ಎಲ್ಲರಿಗೂ ನಮಸ್ಕಾರ, ನಮ್ಮ ಡಿ ವಿ ಎಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫೈನಲಿ ನಮ್ಮ ಕರ್ನಾಟಕದ number one reality show Bigg Boss season ಹನ್ನೆರಡರ ಗ್ರ್ಯಾಂಡ್ ಫಿನಾಲೆ ಮುಗಿದಿದೆ. ಈ ಗ್ರ್ಯಾಂಡ್ ಫಿನಾಲೆಯಲ್ಲಿ ನಮ್ಮ ಗಿಲ್ಲಿಗೆ ಪಟ್ಟಾಭಿಷೇಕ ಆಗಿದೆ. ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಟ್ರೋಫಿಯನ್ನು ನಮ್ಮ ಗಿಲ್ಲಿ ನಟ ಅವರು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಎಷ್ಟೋ ಕನ್ನಡಿಗರ ಆಸೆಯಾಗಿತ್ತು, ತುಂಬ ಜನ ಆಸೆ ಪಟ್ಟಿದ್ರು ಗಿಲ್ಲಿ ನಟ ವಿನ್ ಆಗಬೇಕು ಅಂತ. ಅದೇ ರೀತಿ ಗಿಲ್ಲಿ ನಟ ವಿನ್ ಆಗಿದ್ದಾರೆ. ಇದು ಅಫಿಷಿಯಲ್ ನ್ಯೂಸ್. ಎಷ್ಟೋ ಜನರ ಕನಸು ಇವತ್ತು ನನಸಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇಡೀ ಸೀಸನ್ ಅವರಷ್ಟು ಎಂಟರ್ಟೈನ್ ಮಾಡಿದ್ದಾರೆ. ಇಡೀ ಸೀಸನಲ್ಲಿ ಎಲ್ಲ ಕಂಟೆಸ್ಟೆಂಟ್ಗಳು ಒಂದು ತೂಕ ಆಗಿದ್ರೆ ಗಿಲ್ಲಿ ನಟನೇ ಇನ್ನೊಂದು ತೂಕ ಆಗಿದ್ರು. ಅಂದರೆ ಈ ಸೀಸನ್ ಪೂರ್ತಿ ಒನ್ ಮ್ಯಾನ್ ಶೋ ಥರ ಆಗಿತ್ತು. ಇಡೀ ಸೀಸನ್ ಗಿಲ್ಲಿ ನಟನದೇ ಹವಾ ಆಗಿತ್ತು. ಹೊರಗಡೆಯಂತೂ ಅವರಿಗೆ ತುಂಬ ಫ್ಯಾನ್ ಫಾಲೋವರ್ಸ್ ಕೂಡ ಆಗಿದ್ದಾರೆ. ಹಾಗೆ ಅವರ ಇನ್ಸ್ಟಾಗ್ರಾಮ್ ಕೂಡ ನೋಡ್ಬೋದು ನೀವು, one point five million followers ಈಗಾಗಲೇ ದಾಟಿದೆ. ಬಿಗ್ ಬಾಸ್ ಒಂದು ವ್ಯಕ್ತಿತ್ವದ ಆಟ. ಈ ವ್ಯಕ್ತಿತ್ವದ ಆಟದಲ್ಲಿ ಗಿಲ್ಲಿ ನಟನ ವ್ಯಕ್ತಿತ್ವ ವಿನ್ ಆಗಿದೆ ಅಂತ ಹೇಳ್ಬೋದು. ತುಂಬ ಜನ ಅವರನ್ನು ಇಷ್ಟಪಟ್ಟಿದ್ದಾರೆ. ಗಿಲ್ಲಿ ನಟ ಅವರು ಈ ಮುಂಚೆ ತುಂಬ ಶೋಗಳನ್ನೆಲ್ಲ ಮಾಡಿದ್ದಾರೆ. ಆದರೆ ಯಾವ ಶೋ ಅಲ್ಲಿ ಕೂಡ ಅವರು ವಿನ್ ಆಗಲಿಲ್ಲ. ಎಲ್ಲ ಶೋಗಳಲ್ಲಿ ಏನಾಗ್ತಿತ್ತಂದರೆ ಅವರು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ರು, ಅವರ ರನ್ನರ್ ಅಪ್ ಎಲ್ಲ ಜಾಸ್ತಿಯಾಗಿ ಆಗ್ತಿದ್ರು, ವಿನ್ನರ್ ಅಂತ ಆಗಲಿಲ್ಲ. ಅವರ ಲೈಫಲ್ಲಿ ಒಂದು ಫಸ್ಟ್ ವಿನ್ನರ್ ಅಂತ ಹೇಳ್ಬೋದು. ಅವರು ಫಸ್ಟ್ ಒಂದು ಶೋ ಅನ್ನು ವಿನ್ ಆದದ್ದು. ಹಾಗಾಗಿ ಅವರಿಗೂ ಕೂಡ ತುಂಬ ಖುಷಿಯಾಗಿರ್ಬೋದು, ಅವರ ಫ್ಯಾಮಿಲಿಗೆ ಕೂಡ ತುಂಬ ಖುಷಿಯಾಗಿರ್ಬೋದು. ಅದಕ್ಕಿಂತ ಎಲ್ಲರಿಗಿಂತ ಜಾಸ್ತಿ ಕರ್ನಾಟಕ ಜನತೆಗೆ ತುಂಬ ಖುಷಿಯಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಗಿಲ್ಲಿ ಫ್ಯಾನ್ಸೇ ಆಗಿದ್ದರು. ನಾವು ಮೊದಲೇ ಹೇಳಿದಂತೆ ಟ್ರೋಫಿ ಯಾವತ್ತಿದ್ರೂ ಆ ಡಿಸರ್ವಿಂಗ್ ಕಂಟೆಸ್ಟೆಂಟ್ಗೆ ಹೋಗ್ಬೇಕಂದ್ರೆ ಆ ಅರ್ಹತೆ ಯೋಗ್ಯತೆ ಯಾರಿಗಿದೆಯಾ ಅವರಿಗೆ ಹೋಗ್ಬೇಕಂತ ಹೇಳ್ತಿದ್ವಿ. ಅದೇ ರೀತಿ ಈ ಸೀಸನಲ್ಲಿ ಆ ಅರ್ಹತೆ ಯೋಗ್ಯತೆ ಸ್ವಲ್ಪ ಜಾಸ್ತಿ ಇದ್ದದ್ದು ಗಿಲ್ಲಿ ನಟನಿಗೆ ಅಂತ ಹೇಳ್ಬೋದು. ನಾವು ನಮ್ಮ ಚಾನಲ್ ಕಡೆಯಿಂದ ಗಿಲ್ಲಿ ನಟ ಅವರಿಗೆ ಆಲ್ the best ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂತ ಹೇಳಿದರೆ ಇನ್ನು ಅವರಿಗೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗಲಿ, ಒಳ್ಳೊಳ್ಳೆ ಸಿನಿಮಾ ಮಾಡಲಿ, ಅವರು ಕರ್ನಾಟಕಕ್ಕೆ ಅವರ ಕೊಡುಗೆ ತುಂಬ ಬರಲಿಕ್ಕೆ ಇದೆ. ಹಾಗಾಗಿ ಅವರಿಗೆ ಒಳ್ಳೊಳ್ಳೆ ಅವಕಾಶ ಸಿಗಬೇಕು ಅಂತ ನಾವು ಬಯಸ್ತಿದ್ದೇವೆ. ಎಲ್ಲ ಸೀಸನಲ್ಲಿ ನಮಗೆ ಕನ್ಫ್ಯೂಷನ್ ಇರ್ತಿತ್ತು ಎರಡು ಜನರಲ್ಲಿ, ಇವರು ಗೆಲ್ಬೋದಾ ಅವರು ಗೆಲ್ಬೋದಾ ಅಂದರೆ ಇಬ್ಬರಿಗೆ ಫ್ಯಾನ್ ಫಾಲೋವರ್ಸ್ ಎಲ್ಲ ಜಾಸ್ತಿ ಇರ್ತಿತ್ತು. ಅಂದರೆ ಇಬ್ಬರು ಡಿಸರ್ವಿಂಗ್ ಅಂತ ನಮಗೆ ಅನಿಸ್ತಿತ್ತು. ಫಾರ್ the first time ನಮಗೆ ಇಡೀ ಫಸ್ಟಿಂದಲೇ ನಾವು ಗೆಸ್ ಮಾಡಿದ್ವಿ ಗಿಲ್ಲಿಯೇ ವಿನ್ ಆಗ್ತಾರೆ ಅಂತ. ಅವರಿಗೆ ಯಾವುದೇ ಒಂದು ಟಫ್ ಕಾಂಪಿಟೇಷನ್ ಇರಲಿಲ್ಲ. ಹಾಗಾಗಿ ನಾವೆಲ್ಲ ಗೆಸ್ ಮಾಡಿದ ಹಾಗೇನೆ ಫೈನಲಿ ಆಗಿದೆ, ಗಿಲ್ಲಿಗೆ ಟ್ರೋಫಿ ಸಿಕ್ಕಿದೆ. ನಮ್ಮೆಲ್ಲರ ಆಸೆಯಂತೆ ಗಿಲ್ಲಿ ವಿನ್ ಆಗಿದ್ದಾರೆ. ಯಾರಿಗೆಲ್ಲ ಗಿಲ್ಲಿ ವಿನ್ ಆದದ್ದು ಇಷ್ಟ ಆಯಿತು, ಆ ಗಿಲ್ಲಿ ಅಭಿಮಾನಿಗಳು ಯಾರಾದರೂ ನಮ್ಮ ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಈ ಸೀಸನಲ್ಲಿ ಬಾಯ್ಸ್ ಅಷ್ಟು ಟಫ್ ಕಾಂಪಿಟೇಷನ್ ಅಂತ ಯಾರು ಇರಲಿಲ್ಲ. ಅಂದರೆ ಈಗ ಧನುಷ್ ಎಲ್ಲ ಟಾಸ್ಕಲ್ಲಿ ಒಳ್ಳೆ ಆಡ್ತಿದ್ರು, ಅವರೊಂದು ಈ ಥರ ಸೈಲೆಂಟ್ ಅಂದರೆ ಎಂಟರ್ಟೈನ್ಮೆಂಟಲ್ಲಿ ಇರಲಿಲ್ಲ. ಮತ್ತೆ ಬಂದ ರಜತ್ ಅವರು ಗೆಸ್ಟಾಗಿ ಬಂದಿದ್ರು, ಇಲ್ಲದಿದ್ದರೆ ಅವರು ಒಳ್ಳೆ ಕಂಟೆಸ್ಟೆಂಟೇ. ಹಾಗಾಗಿ ಗಿಲ್ಲಿಗೆ ಬಾಯ್ಸಲ್ಲಿ ಯಾರು ಟಫ್ ಕಾಂಪಿಟೇಷನ್ ಇರಲಿಲ್ಲ. ಗರ್ಲ್ಸಲ್ಲಿ ಇದ್ದದ್ದು ಅಶ್ವಿನಿ ಮತ್ತು ರಕ್ಷಿತಾ. ರಕ್ಷಿತಾ ಏನಂತ ಆಯ್ತಂತ ಹೇಳಿದರೆ ಮಿಡಲಲ್ಲಿ ಅವರ ಆಟ ಸ್ವಲ್ಪ ಆ ಕಡೆ ಈ ಕಡೆ ಆಯಿತು. ಸಪೋರ್ಟ್ ಇದೆ ಅವರಿಗೆ ಈಗಲೂ.
ಜನಗಳು ಇಷ್ಟಪಟ್ಟರು. ಆದರೂ ಏನಾಯ್ತು ಅಂತ ಹೇಳಿದರೆ, ಮಿಡಲಲ್ಲಿ ಅವರ ಆಟ ಸ್ವಲ್ಪ ಆ ಕಡೆ ಈ ಕಡೆ ಆದ ಕಾರಣ ವೋಟ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿರ್ಬೋದು. ಮತ್ತು ಅಶ್ವಿನಿ ಅಶ್ವಿನಿ ಈಗ ಅವರ ವ್ಯಕ್ತಿತ್ವ ಚೇಂಜ್ ಮಾಡಿಕೊಂಡಿದ್ದರು ಎಂಡಿಗೆ. ಆದರೆ ಫಸ್ಟಿಗೆ ಸ್ವಲ್ಪ ರಕ್ಷಿತ ವಿಚಾರದಲ್ಲಿ ಎಲ್ಲ ಅವರು ಟ್ರೋಲ್ ಎಲ್ಲ ಆದ ಕಾರಣ ಅವರಿಗೆ ಸ್ವಲ್ಪ ವೋಟು ಆ ಕಡೆ ಈ ಕಡೆ ಆಯಿತು. ಅದೆಲ್ಲ ಗಿಲ್ಲಿಗೆ ಪ್ಲಸ್ ಆಯ್ತು ಅಂತಲೇ ಹೇಳ್ಬೋದು. ಈ ವರ್ಷ ಕಾಂಪಿಟೇಷನೇ ಇರಲಿಲ್ಲ, ಯಾಕಂದರೆ ಮೊದಲೇ ಗೊತ್ತಿತ್ತು ನಮಗೆ Gilli ವಿನ್ ಆಗ್ತಾರೆ ಅಂತ. ಮತ್ತು ಯಾರು ಅಷ್ಟು ಟಫ್ ಕಾಂಪಿಟೇಷನ್ ಕೂಡ ಕೊಡಲಿಲ್ಲ. ಹಾಗಾಗಿ ಫೈನಲಿ ನಮ್ಮ Gilli ಅವರು ವಿನ್ ಆಗಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಗಿಲ್ಲಿಗೆ ಈಗ ನಾಳೆಯಿಂದ ಗೊತ್ತಾಗ್ತದೆ ಅವರ ಹವಾ ಯಾವ ರೀತಿ ಹೊರಗಡೆ ಉಂಟಂತ. ಅವರು ಒಮ್ಮೆ ಶಾಕ್ ಆಗ್ಬೋದು, ಅಷ್ಟು ಹವಾ ಮೈಂಟೈನ್ ಆಗಿದೆ ಅಂತ, ಅಷ್ಟು ಅಭಿಮಾನಿಗಳನ್ನು ಸಂಪಾದಿಸಿದ್ದೇನಂತ ಅವರಿಗೇನೆ ಶಾಕ್ ಆಗ್ಬೋದು. ನಾಳೆ ಅವರು ಇಂಟರ್ವ್ಯೂ ಎಲ್ಲ ಕೊಡ್ತಾರೆ, ನಾವು ಕೂಡ ಅದಕ್ಕೆ ಕಾಯ್ತಿರ್ತೇವೆ. ಯಾಕಂದರೆ ಅವರು ಟ್ರೋಫಿ ಹಿಡ್ಕೊಂಡು ಬಂದು ಇಂಟರ್ವ್ಯೂ ಕೊಡಬೇಕು, ಅದೆಲ್ಲ ನಮ್ಮ ಅಭಿಮಾನಿಗಳ ಆಸೆ. ಇನ್ನು ನಾವು ನಾಳೆ ಬೇರೆ ವಿಡಿಯೋದೊಂದಿಗೆ ಸಿಗ್ತೇವೆ. ಅಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ.